ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮಾತ್ರ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಅದು ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾವುದೇ ತಾಲೂಕು ಕಚೇರಿಗಳಾಗಿರ್ಬೋದು ಅಥವಾ CSC centre ಆಗಿರ್ಬೋದು ಅಥವಾ ಜಿಲ್ಲಾ ಕೇಂದ್ರ ಕಚೇರಿಗಳ ಮುಂದೆ ಹೋಗಿ ಕ್ಯೂ ಹಚ್ಚಿ ನಿಂತು ನಿಂತು ನಿಮಗೆ ಬೇಜಾರಾಗಿದ್ದರೆ ಇಂದು ನಿಮ್ಮ ಮನೆ ಬಾಗಿಲಿಗೆ ಸುವರ್ಣ ಅವಕಾಶ ಬಂದಿದೆ. ಇದನ್ನು ಮಿಸ್ ಮಾಡದೆ ಉಪಯೋಗಿಸ್ಕೊಳ್ಳಿ. ಆ ಅವಕಾಶ ಏನಂತ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ ಫ್ರೆಂಡ್ಸ್. ಈ ಒಂದು ವರ್ಷದ ಅವಧಿಯಲ್ಲಿ ನೀವೆಲ್ಲರೂ ಯೂಟ್ಯೂಬ್ ಮಾಡಿದವರು ಎಲ್ಲರಿಗೂ ಕೂಡ ಚಿರಪರಿಚಿತವಾದಂತಹ ಟೆಕ್ ಎಡಿಟರ್ ಆದಂತಹ ಖಡಕ್ ಮಂದಿ ಯೂಟ್ಯೂಬ್ ಚಾನಲ್ ಬಗ್ಗೆ ನಿಮಗೆಲ್ಲರಿಗೂ ತಿಳಿದೇ ಇದೆ. ಸೊ ಖಡಕ್ ತಮ್ಮ ಇನ್ನೊಂದು ಹೊಸ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ಬಂದಿದ್ದಾರೆ. ಸೊ ಇದರ ಉಪಯೋಗವನ್ನು ನೀವು ಪಡಿಸಿಕೊಳ್ಳಿ, ಅವರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಖಡಕ್ ಮಂದಿ ಯೂಟ್ಯೂಬ್ ಚಾನಲಿನ ಓನರ್ ಆದಂತಹ ಸಂತೋಷ್ ಕುಮಾರ್ ಅವರು ಶ್ರೀ ದುರ್ಗಾಂಬಿಕಾ ಅಂತ ಆನ್ಲೈನ್ ಸೆಂಟರ್ ಅಂದರೆ CSC ಸೆಂಟರನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ಆನ್ಲೈನ್ ಆಫ್ಲೈನ್ ಎಲ್ಲ ಸೇವೆಗಳು ಕೂಡ ಲಭ್ಯವಿದೆ. ನೀವು ಅನ್ಕೋಬೋದು, ಅವರಿರೋದು ಗುಲ್ಬರ್ಗದಲ್ಲಿ, ನಾವಿರೋದು ಬೆಂಗಳೂರು, ಮೈಸೂರು, ಗದಗ, ಈ ಥರ ಬೇರೆ ಬೇರೆ ಡಿಸ್ಟಿಕಲ್ಲಿ ಹೇಗೆ ಸೇವೆಗಳನ್ನು ಪಡೆದುಕೊಳ್ಬೋದು ಅಂತ. ನೀವು ಕೆಲವೊಂದು CSC ಸೆಂಟರ್ಗಳನ್ನ ನೋಡಿರ್ತೀರ, ಅಲ್ಲಿ ಹೋಗಿ ಒಂದು ದಿನ ನಿಂತರು ಎರಡು ದಿನ ನಿಂತರೂ ಕೂಡ ನಿಮ್ಮ ಕೆಲಸಗಳು ಡಿಲೇ ಆಗ್ತಾ ಇರ್ತವು. ಈಗಿನ ಬ್ಯುಸಿ ಶೆಡ್ಯೂಲಲ್ಲಿ ಜನರು ಟೈಮ್ ತೊಗೊಂಡು ಹೋಗೋದೇ ಕಷ್ಟ ಆಗಿದೆ. ಅಂತಹ ಟೈಮಲ್ಲಿ ನಮ್ಮ ತಮ್ಮ ಒಳ್ಳೆಯ ಉಪಾಯವನ್ನು ಮಾಡಿ CSC ಸೆಂಟರನ್ನು ಓಪನ್ ಮಾಡಿ ಕೇವಲ ಆಫ್ಲೈನ್ ಅಷ್ಟೇ ಅಲ್ಲದೆ ಆನ್ಲೈನ್ ಮೂಲಕ ಕೂಡ ನೀವು Aadhaar card, PAN card, ration card, voter ID ಮುಂತಾದ ಅವಕಾಶಗಳನ್ನು ಅವರ ನಂಬರ್ಗೆ ಕರೆ ಮಾಡಿ ನೀವು ಸೇವೆಗಳನ್ನು ಪಡೆದುಕೊಳ್ಬೋದು. ಅಷ್ಟೇ ಅಲ್ಲದೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಖಡಕ್ ಮಂದಿ ಯೂಟ್ಯೂಬ್ ಚಾನಲನ್ನು ಸಂಪರ್ಕಿಸಿ. ಅವರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ IDಗಳ ಲಿಂಕ್ ಇದೆ. ಆ ಲಿಂಕನ್ನು ಉಪಯೋಗಿಸಿಕೊಂಡು ನೀವು ನಿಮ್ಮ ಕೆಲಸಗಳನ್ನು ಸಲೀಸಾಗಿ ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ತಮ್ಮನನ್ನು ಕೂಡ ಈ ಹೊಸ ಹಾದಿಗೆ ನೀವು ಕೂಡ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈ CSC centre ಜೊತೆಗೆ ಅವರು ಯಾವುದೇ YT ಪ್ರಾಬ್ಲಮ್ಸ್ಗಳಿದ್ರು ಅಂದರೆ ಯೂಟ್ಯೂಬ್ನಲ್ಲಿ ಯಾವುದೇ ಪ್ರಾಬ್ಲಮ್ಸ್ಗಳಿದ್ರು, half monetisation, full monetisation, Google AdSense ಯಾವುದೇ ಲಿಂಕ್ ಮಾಡುವಂತಹ, ಅದರ ಜೊತೆಗೆ ಯಾವುದೇ ಬೈ ಮಿಸ್ಟೇಕಾಗಿ ಯೂಟ್ಯೂಬ್ ಚಾನಲ್ ಮಾಡಿರ್ತಾರೆ, ಆ ಚಾನಲ್ ಡಿಲೀಟ್ ಆಗಿರುತ್ತೆ, ಅದನ್ನು ಹೇಗೆ ರಿಕವರಿ ಮಾಡಿಕೊಳ್ಬೇಕು ಅಂತಹ ಟೆನ್ಷನಲ್ಲಿ ಇದ್ದರೂ ಕೂಡ ಇವರು ಕೇವಲ ಒಂದು ದಿನದಲ್ಲಿ ನಿಮಗೆ ಈ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತಾರೆ. ಇವರನ್ನು ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀನಿ. CSC ಸೆಂಟರಲ್ಲಿ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ದೃಢೀಕರಣ, ಈ ಪ್ರತಿಯೊಂದು ಸೌಲಭ್ಯಗಳು ಕೂಡ ಆನ್ಲೈನ್ಗಳ ಮೂಲಕ ಈಸಿಯಾಗಿ ಪಡೆದುಕೊಳ್ಬೋದು. ಸುದ್ದಿ ಖಚಿತ, ಸೇವೆ ನಿಶ್ಚಿತ. ನಿಮ್ಗೆ ಯಾರಿಗಾದರೂ ಕೂಡ ಇಂತಹ ಕೆಲಸಗಳು ಬೇಕಾದಲ್ಲಿ ಖಡಕ್ ಮಂದಿ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕನ್ನು ಸಂಪರ್ಕಿಸಿ, ಅವರಿಗೂ ಸಪೋರ್ಟ್ ಮಾಡಿ, ನೀವು ಕೂಡ ನಿಮ್ಮ ಕೆಲಸಗಳನ್ನು ಸುಲಭವಾಗಿಸಿಕೊಳ್ಳಿ ಅಂತ ಹೇಳ್ತಾ ಒನ್ಸ್ ಅಗೈನ್ ಕಂಗ್ರ್ಯಾಚುಲೇಷನ್ ತಮ್ಮ. ನಿನ್ನ ಪರಿಶ್ರಮ ಮತ್ತು ನಿನ್ನ ಒಳ್ಳೆಯ ಮನಸ್ಸು, ನಿನ್ನ ಒಳ್ಳೆಯ ಕೆಲಸಕ್ಕೆ ದೇವರು ಸದಾ ನಿನ್ನ ಜೊತೆ ಇರುತ್ತಾನೆ. ಉಜ್ವಲ ಭವಿಷ್ಯ ನಿನ್ನದಾಗಲಿ ತಮ್ಮ. ಸೊ ನಿನಗೆ ಈ ಎಲ್ಲ YT ಕುಟುಂಬದವರು ಕೂಡ ಆದಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ, don't worry. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ದಯವಿಟ್ಟು ಆದಷ್ಟು ಕೂಡ ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ, ಮಾಡಲೇಬೇಕು. ಯಾಕಂದರೆ ಅಂತಹ ಇಂಪಾರ್ಟೆಂಟ್ ಇದೆ. ಆನ್ಲೈನ್ ಮೂಲಕ ಸೇವೆ ಸಿಗೋದು ಎಲ್ಲಾದರೂ ಕೇಳಿದ್ದೀರಾ? ಸೊ ಹಾಗಾಗಿ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಖಡಕ್ ಮಂದಿ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ಸಂಪರ್ಕಿಸಿಲ್ಲ ಸಂಪರ್ಕಿಸಿ, ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ತುಂಬ ಉಪಯುಕ್ತವಾದ ಮಾಹಿತಿಗಳಿವೆ, ಅವನ್ನು ಕೂಡ ನೋಡಿ ಸದುಪಯೋಗ ಪಡಿಸಿಕೊಳ್ಳಿ. ಈ CSC centre ಕೂಡ ಉಜ್ವಲ ರೀತಿಯಲ್ಲಿ ಬೆಳೀಲಿ ಅಂತ ಹೇಳ್ತಾ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.